ಹಾಯ್ ಹೆಲೋ ನಮಸ್ಕಾರ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಡಿಸೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ ಮೂರು, ಸಮಯ ಎರಡು ಗಂಟೆ ನಲವತ್ತ ಐದು ನಿಮಿಷ. ಕನ್ನಡದ ಕಂದ ಗಜಗಾಂಭೀರ್ಯ ನಮ್ಮ ಅರ್ಜುನ ಒಂದು ಕಾಡಾನೆ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಹೌದು, ಅರ್ಜುನ ತುಂಬ ಬಲಶಾಲಿ. ಹಾಗೆ ತಾನು ಬಲಶಾಲಿಯಾಗಿದ್ದೀನಿ ಅಂತ ಯಾರ ಮೇಲೆ ಕಾಲು ಕೆರೆದುಕೊಂಡು ಜಗಳಕ್ಕೆ ಹೋದವನಲ್ಲ. ಅಂದು ಅರ್ಜುನನನ್ನ ಕಾಡಿಗೆ ಕರೆದುಕೊಂಡು ಹೋಗಿದ್ದು ಅರಣ್ಯ ಇಲಾಖೆ. ಅರಣ್ಯ ಇಲಾಖೆಗಂತೂ ಅರ್ಜುನನ ಮೇಲೆ ನಂಬಿಕೆ, ಅರ್ಜುನ ನಮ್ಮ ಜೊತೆ ಇದ್ರೆ ನಾವು ಸೇಫ್ ಅಂತ. ಅದೇ ಥರ ಅರ್ಜುನನಿಗೂ ಸಹ ಅರಣ್ಯ ಇಲಾಖೆ ಮೇಲೆ ತುಂಬ ನಂಬಿಕೆ. ಇವರು ಸದಾಕಾಲ ನನ್ನ ಜೊತೆ ಇರ್ತಾರೆ, ಏನೇ ಆಗಲಿ ನನ್ನನ್ನು ಬಿಟ್ಟು ಕೊಡೋದಿಲ್ಲ ಅಂತ ನಂಬಿಕೆ ಅರ್ಜುನನಿಗೂ ಸಹ ಅರಣ್ಯ ಇಲಾಖೆ ಮೇಲೆ ಇತ್ತು. ಆದರೆ ಅಂದು ಅಲ್ಲಿ ಆದ ಒಂದು ಘಟನೆ ಎಲ್ಲವನ್ನು ಸಹ ಪ್ರಶ್ನೆ ಮಾಡುವ ಹಂತಕ್ಕೆ ತಲುಪಿಬಿಡುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅರ್ಜುನ ಸಾಯುವ ಕೊನೆಯ ದಿನ ಆದ ಎಲ್ಲ ಒಂದು ಘಟನೆಗಳ ಬಗ್ಗೆ ಪಿನ್ ಟು ಪಿನ್ ವರದಿಯನ್ನು ನಾನು ನಿಮಗೆ ನೀಡ್ತೀನಿ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಒಂದು ವಿಷಯ ಮುಂಚೆನೇ ಹೇಳ್ತೀನಿ, ಅರ್ಜುನನಂತಹ ಆನೆ ಕರ್ನಾಟಕದ ಇತಿಹಾಸದಲ್ಲಿ ಹಿಂದೆ ಇರಲಿಲ್ಲ, ಮುಂದೆ ಇರೋದಕ್ಕೂ ಸಹ ಸಾಧ್ಯ ಇಲ್ಲ. ಇವನ ಗಾಂಭೀರ್ಯ, ಗತ್ತು, ಗಮ್ಮತ್ತು ಎಲ್ಲವೂ ಸಹ ನಮ್ಮ ಅರ್ಜುನ. ಹಾಗಾದರೆ ಈ ಒಂದು ಘಟನೆಯ ಹಿನ್ನೆಲೆ ಏನು ಸ್ನೇಹಿತರೆ? ಈ ಒಂದು ಘಟನೆಯ ಹಿನ್ನೆಲೆ ಏನು ಅಂತ ನಾವು ನೋಡೋದಾದ್ರೆ, ಹಾಸನದ ಹೆಸಳೂರು ಅರಣ್ಯ ಪ್ರದೇಶದ ದಬ್ಬಳ್ಳಿ ಕಟ್ಟೆ ಅಂತಕ್ಕಂಥ ಒಂದು ಗ್ರಾಮದ ಬಳಿ ಎರಡು ಕಾಡಾನೆಗಳನ್ನು ಸೆರೆ ಹಿಡಿತಕ್ಕಂಥ ಒಂದು ಆಪರೇಷನ್ ಅನ್ನ ಅರಣ್ಯ ಇಲಾಖೆ ಆರ್ಗನೈಸ್ ಮಾಡಿರುತ್ತೆ. ಈ ಒಂದು ಆಪರೇಷನ್ಗಾಗಿ ಅರಣ್ಯ ಇಲಾಖೆ ಆರು ಆನೆಗಳನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಅರ್ಜುನ, ಪ್ರಶಾಂತ್, ಭೀಮಾ, ಸುಗ್ರೀವ ಮತ್ತೆರಡು ಆನೆಗಳು. ಸೊ ಅಲ್ಲಿ ಈ ಒಂದು ಅರಣ್ಯ ಇಲಾಖೆ ಯಾವ ಯೋಜನೆಯನ್ನು ಹಮ್ಮಿಕೊಳ್ಳುತ್ತೆ ಅಂತಂದ್ರೆ, ಈ ಇರ್ತಕ್ಕಂಥ ಆನೆಗಳ ಗುಂಪನ್ನ ಎರಡು ತಂಡಗಳಾಗಿ ಡಿವೈಡ್ ಮಾಡೋದು. ಒಂದು ತಂಡದಲ್ಲಿ ಅರ್ಜುನ ಹಾಗೆ ಪ್ರಶಾಂತ್ ಇದ್ರೆ, ಮತ್ತೊಂದು ತಂಡದಲ್ಲಿ ಭೀಮಾ, ಸುಗ್ರೀವ ಮತ್ತೆರಡು ಆನೆಗಳಿರುತ್ತೆ. ಇವರ ಪ್ರಕಾರ ಏನು ಅಂತಂದ್ರೆ, ಆ ಒಂದು ಹೆಸಳೂರು ಅರಣ್ಯ ಪ್ರದೇಶ ಏನಿದೆಯೋ ಅದರ ಒಟ್ಟಾರೆ ವಿಸ್ತೀರ್ಣ ಎರಡು ಸಾವಿರ ಎಕರೆಗಳು. ಅಷ್ಟು ದೊಡ್ಡ ಕಾಡಿನಲ್ಲಿ ಆ ಎರಡು ಕಾಡಾನೆಗಳನ್ನ ಪತ್ತೆ ಹಚ್ಚೋದು ತುಂಬ ಕಠಿಣವಾದ ಕೆಲಸ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಆ ರೀಸನಿಂದ ಏನು ಮಾಡ್ತಾರೆ ಅಂತಂದ್ರೆ, ಎರಡು ಬ್ಯಾಚ್ಗಳನ್ನಾಗಿ ಡಿವೈಡ್ ಮಾಡ್ತಾರೆ. ಸೊ ಒಂದು ಆನೆಯಿಂದ ನೇರವಾಗಿ ನುಗ್ಗೋದು, ಮತ್ತೊಂದು ಬ್ಯಾಚ್ ಏನು ಮಾಡುತ್ತೆ ಅಂತಂದ್ರೆ ಆ ಒಂದು ಕಾಡಾನೆಯ ಹಿಂಬದಿಯಿಂದ ಅಟ್ಯಾಕ್ ಮಾಡೋದು ಇವರ ಒಂದು ಪ್ಲಾನ್ ಆಗಿರುತ್ತೆ. ಸ್ನೇಹಿತರೆ, ಇಲ್ಲಿ ಭೀಮ, ಸುಗ್ರೀವ ಮತ್ತೆರಡು ಆನೆಗಳು ಏನು ಮಾಡುತ್ತೆ ಅಂತಂದ್ರೆ, ಆ ಒಂದು ಕಾಡಿನ ಮತ್ತೊಂದು ಭಾಗದಿಂದ ಏನಾಗುತ್ತೆ ಅಂತಂದ್ರೆ ಕಾಡಿನ ಮಧ್ಯಭಾಗಕ್ಕೆ ಪ್ರವೇಶ ಮಾಡೋದು ಇವರ ಯೋಜನೆ.
ಇಲ್ಲಿ ಅರ್ಜುನ ಮತ್ತೆ ಪ್ರಶಾಂತ್ ಆನೆ ಏನ್ ಮಾಡುತ್ತೆ ಅಂತಂದ್ರೆ ನೇರವಾಗಿ ಕಾಡಿನೊಳಗೆ ನುಗ್ಗೋದು ಇವರ ಒಂದು ಕೆಲಸ. ಇಲ್ಲಿ ಅರ್ಜುನ ಆನೆಯ ಮೇಲೆ ಡಾಕ್ಟರ್ ರಮೇಶ್, ಮಾವುತ ವಿನು ಹಾಗೆ ಕಾವಾಡಿಗ ಇದ್ರೆ, ಈ ಒಂದು ಪ್ರಶಾಂತ್ ಆನೆಯ ಮೇಲೆ ರಂಜನ್ ಹಾಗೆ ಪ್ರಶಾಂತ್ ಆನೆಯ ಮಾವುತ ಮತ್ತೆ ಕಾವಡಿಗ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಭೀಮಾ ಮತ್ತೆ ಸುಗ್ರೀವ ಆನೆಗಳು ಕಾಡಿನ ಮಧ್ಯಭಾಗಕ್ಕೆ ಪ್ರವೇಶ ಮಾಡುವಷ್ಟರಲ್ಲಿ ಅರ್ಜುನ ಮತ್ತೆ ಪ್ರಶಾಂತ ಆನೆ ನೇರವಾಗಿ ಆ ಒಂದು ಕಾಡಿನಲ್ಲಿಗೆ ನುಗ್ಗುತ್ತೆ. ಈ ಒಂದು ಕಾಡಿನಲ್ಲಿ ಜಸ್ಟ್ ಒಂದು ಟೂ ಹಂಡ್ರೆಡ್ ಮೀಟರ್ ಹೋಗಿದ್ದ ತಕ್ಷಣ ಅರ್ಜುನನಿಗೆ ಆ ಒಂದು ಕಾಡಾನೆ ಎದುರಾಗುತ್ತೆ. ಪ್ರಶಾಂತ್ ಹಾಗೆ ಅರ್ಜುನ ಆನೆ ಎರಡು ಸಹ ಪಕ್ಕ ಪಕ್ಕದಲ್ಲೇ ಇದೆ. ಸೊ ನೋಡು ನೋಡುತ್ತಿದ್ದಂತೆ ಏನಾಗುತ್ತೆ ಅಂತಂದ್ರೆ ಆ ಒಂದು ಕಾಡಾನೆ ಅರ್ಜುನನ ಕಡೆ ಬರ್ತಾ ಇದೆ. ಅರ್ಜುನನ ಕಡೆ ಬಂದು ಒಂದೆರಡು ಸೆಕೆಂಡ್ಗಳ ಕಾಲ ಅರ್ಜುನನ ನೋಡುತ್ತೆ. ಸೊ ಇಮ್ಮಿಡಿಯೇಟ್ ಆಗಿ ಏನ್ ಮಾಡುತ್ತೆ ಅಂತಂದ್ರೆ ಆ ಕಾಡಾನೆ ಅರ್ಜುನನ ಮೇಲೆ ಅಟ್ಯಾಕ್ ಮಾಡುತ್ತೆ. ಸ್ನೇಹಿತರೆ, ಈ ಒಂದು ಅಟ್ಯಾಕ್ ಮಾಡಿದ ಸಂದರ್ಭದಲ್ಲಿ ಅರ್ಜುನನ ಮೇಲಿದ್ದ ಮಾವುತ ವಿನು, ಡಾಕ್ಟರ್ ರಮೇಶ್ ಹಾಗೆ ಕಾವಾಡಿಗ ಸ್ವಲ್ಪ ಸ್ಕಿಪ್ ಆಗ್ತಾರೆ. ಸ್ಕಿಪ್ ಆದ ಸಂದರ್ಭದಲ್ಲಿ ಡಾಕ್ಟರ್ ರಮೇಶ್ ಅವರ ಕೈಯಲ್ಲಿದ್ದ ಆ ಒಂದು ಇಂಜೆಕ್ಷನ್ ಡಾಟ್ ಆಗಿ ಪ್ರಶಾಂತ್ಗೆ ಬೀಳುತ್ತೆ. ಇಲ್ಲಿ ಪ್ರಶಾಂತ್ ಅನ್ಕಾನ್ಶಿಯಸ್ ಆಗ್ತಾನೆ. ಸ್ನೇಹಿತರೆ, ಯಾವಾಗ ಆ ಒಂದು ಕಾಡಾನೆ ಅರ್ಜುನನ ಮೇಲೆ ದಾಳಿ ಮಾಡ್ತೋ, ಸೊ ಇಲ್ಲಿ ಅರ್ಜುನ ಮತ್ತೆ ಕಾಡಾನೆಯ ನಡುವೆ ಒಂದು ಹೋರಾಟ ಅನ್ನೋದು ಆರಂಭ ಆಗುತ್ತೆ. ಇಲ್ಲಿ ಆಗಿದ್ದ ಮೇಜರ್ ಮಿಸ್ಟೇಕ್ ಏನು ಅಂತಂದ್ರೆ ಮಾವುತ ವಿನು ಅರ್ಜುನನಿಂದ ಕೆಳಗೆ ಇಳಿದಿದ್ದು. ಸ್ನೇಹಿತರೆ, ಇಲ್ಲಿ ಅರ್ಜುನ ಮಹಾನ್ ಬಲಶಾಲಿ. ಆ ಕಾಡಾನೆ ಅಂತ ಅಂತ ಹತ್ತು ಆನೆ ಬಂದರೂ ಕೂಡ ಒಡೆಯೋ ಕೆಪಾಸಿಟಿ ಅರ್ಜುನನಿಗಿತ್ತು. ಆದರೆ ಮೇಜರ್ ಪ್ರಾಬ್ಲಮ್ ಆಗಿದ್ದು ವಿನು ಕೆಳಗಡೆ ಇಳಿದಿದ್ದು. ಸ್ನೇಹಿತರೆ, ಇಲ್ಲಿ ವಿನು ಕೆಳಗಡೆ ಇಳಿದಿದ್ದ ಇಂಟೆನ್ಷನ್ ಇಷ್ಟೇ, ಪ್ರಶಾಂತ್ ಆನೆಯನ್ನ ಕಾಪಾಡಬೇಕು ಅಂತ. ಒಂದ್ ವೇಳೆ ಪ್ರಶಾಂತನ ಮೇಲೆ ಕಾಡಾನೆ ಅಟ್ಯಾಕ್ ಮಾಡಿದ್ರೆ ಏನಾಗ್ಬೋದು ಅಂತ. ಸ್ನೇಹಿತರೆ, ಇಲ್ಲಿ ಏನಾಗ್ತಿರುತ್ತೆ ಅಂತಂದ್ರೆ ವಿನು, ಡಾಕ್ಟರ್ ರಮೇಶ್ ಎಲ್ಲ ಹೋಗಿ ಪ್ರಶಾಂತ್ಗೆ ರಿವರ್ಸ್ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ. Well and good. ಇಲ್ಲಿ ಅರ್ಜುನ ಕಾಡಾನೆ ನಡುವೆ ಒಂದು ಹೋರಾಟ ಅನ್ನೋದು ತುಂಬಾ ತೀವ್ರವಾಗುತ್ತೆ. ಸೊ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಮರಗಳು ಅಲ್ಲಿ ಬಿದ್ದೋಗ್ಬಿಡುತ್ತೆ. ಸ್ನೇಹಿತರೆ, ಈಗ ಒಂದು ಹಂತಕ್ಕೆ ಇಲ್ಲಿ ಎರಡು ಆನೆಗಳಲ್ಲಿ ಹೋರಾಟ ಅನ್ನೋದಾಗುತ್ತೆ. ಸ್ವಲ್ಪ ಸಮಯದ ನಂತರ ಕಾಡಾನೆ ಹೋಗುತ್ತೆ. ಅರ್ಜುನ ಅಲ್ಲಿ ನಿಂತಿರ್ಬೇಕಾದ್ರೆ ಸೊ ಮತ್ತೆ ಆ ಒಂದು ಕಾಡಾನೆ ನೇರವಾಗಿ ಬಂದು ಅರ್ಜುನನ ಮೇಲೆ ದಾಳಿ ಮಾಡುತ್ತೆ. ಸ್ನೇಹಿತರೆ, ಈ ಒಂದು ದಾಳಿಯ ಸಂದರ್ಭದಲ್ಲಿ ಅಲ್ಲಿ ಮುರಿದು ಬಿದ್ದಿರ್ತಕ್ಕಂಥ ಒಂದು ನೀಲಗಿರಿ ಮರದ ಒಂದು ಬುಡ, ಅದರ ಒಂದು ಕೊಂಬೆ ಅನ್ನೋದೇನಾಗುತ್ತೆ ಅಂತಂದ್ರೆ ಅರ್ಜುನನಿಗೆ ಕಾಲಿಗೆ ಚುಚ್ಚುತ್ತೆ. ಚುಚ್ಚಿದಾಗ ಅರ್ಜುನನ ಪಾದಕ್ಕೆ ತುಂಬಾ ದೊಡ್ಡ ಗಾಯ ಅನ್ನೋದು ಆಗುತ್ತೆ. ಸ್ನೇಹಿತರೆ, ಇಲ್ಲಿ ಅರ್ಜುನನಿಗೆ ಸೊ ಒಂದು ಪ್ರಾಪರ್ ಆಗಿ ನಿಲ್ತಕ್ಕಂಥ ಒಂದು ಎನರ್ಜಿಯಲ್ಲಿ ಸಿಗಲಿಲ್ಲ ಅಂತಕ್ಕಂಥದ್ದು. ಅರ್ಜುನ ಮತ್ತೆ ಕಾಡಾನೆಯ ನಡುವೆ ಹೋರಾಟದಲ್ಲಿ ಅರ್ಜುನ ಅವನ ಶಕ್ತಿ ಮೀರಿಯಲ್ಲಿ ಹೋರಾಡ್ತಾ ಇದ್ದಾನೆ. ಯಾಕೆ ಅಂತಂದ್ರೆ ಆ ಒಂದು ಕಾಡಾನೆ ಮದದಲ್ಲಿತ್ತು. ಆ ಮದದಲ್ಲಿದ್ದ ಆನೆಗೆ ತುಂಬಾ ಟೆಂಪರ್ಮೆಂಟ್ ಅನ್ನೋದು ಇರುತ್ತೆ.
ಎದುರಿದ್ದವನು ಅವನು ಸೋಲ್ಬೇಕು, ಇಲ್ಲ ನಾನು ಗೆಲ್ಲಬೇಕು, ಇಲ್ಲ ಅವ್ನು ಸಾಯ್ಬೇಕು ಅಥವಾ ನಾನು ಸಾಯ್ಬೇಕು ಅಂತ ಟೆಂಪರ್ಮೆಂಟ್ ಇರೋದ್ರಿಂದ ಸೊ ಅದು ಅರ್ಜುನನ ವಿರುದ್ಧ ಹೋರಾಡ್ತಾ ಇದೆ. ಅಲ್ಲಿಂದ ನೂರು ಮೀಟರ್ ಅರ್ಜುನ ಆನೆಯನ್ನ ಆ ಒಂದು ಕಾಡಾನೆ ನುಗ್ಕೊಂಡು ಬಂದು ಬಿಡುತ್ತೆ. ಅರ್ಜುನ ಹೋರಾಡೋಷ್ಟು ಹೋರಾಡ್ತಾನೆ, ಮತ್ತೆ ಅವನ ಬೆನ್ನನ್ನು ನೋಡ್ತಾನೆ. ಸ್ನೇಹಿತರೆ, ಅಲ್ಲಿಂದ ಒಂದು ಇಪ್ಪತ್ತು ಅಡಿಗಳ ಕಾಲ ಆ ಒಂದು ಕಾಡಾನೆ ಅರ್ಜುನನಿಗೆ ಅಟ್ಯಾಕ್ ಮಾಡುತ್ತೆ. ಸೊ ಫೈನಲ್ ಆಗಿ ಅರ್ಜುನ ಕೆಳಗಡೆ ಬಿದ್ದು ಹೋಗ್ತಾನೆ. ಬಿದ್ದ ಸಂದರ್ಭದಲ್ಲಿ ಆ ಒಂದು ಕಾಡಾನೆ ತನ್ನ ಒಂದು ದಂತದಿಂದ ಅರ್ಜುನನ ಕತ್ತಿನ ಭಾಗಕ್ಕೆ ಚುಚ್ಚುತ್ತೆ. ಚುಚ್ಚಿದಾಗ ಒಂದು ದೊಡ್ಡ ರಂಧ್ರ ಆಗಿ ಅಲ್ಲಿ ಅರ್ಜುನ ತೀವ್ರವಾದ ರಕ್ತಸ್ರಾವವಾಗಿ ತೀರಿ ಹೋಗ್ತಾನೆ. ಸ್ನೇಹಿತರೆ, ಇದು ನಮ್ಮ ಅರ್ಜುನ ಕೊನೆಯ ಹಂತದ ಒಂದು ಸನ್ನಿವೇಶ. ಈ ರೀತಿಯಾಗಿ ಇಂತಹ ಘಟನೆಗೆ ಕಾರಣಗಳು ಅಂತ ನಾವು ಹುಡುಕೋದಾದ್ರೆ, ಸೊ ಮೊದಲು ಸೊ ಈ ಒಂದು ಆನೆ ಕ್ಯಾಪ್ಚರ್ ಮಾಡೋಕ್ಕಿಂತ ಮುಂಚೆ ಸೊ ಆ ಒಂದು ಆನೆ ಬಗ್ಗೆ ಒಂದು ಪ್ರಾಪರ್ ಆಗಿರ್ತಕ್ಕಂಥ ಟ್ರ್ಯಾಕ್ ಮಾಡಬೇಕಾಗಿತ್ತು ಅಂತ. ಅದು ಯಾವ ಥರ ಅಂತಂದರೆ, ನಾವು ಯಾವುದಾದ್ರೂ ಒಂದು ಆನೆಯನ್ನು ಹಿಡಿಯೋಕೆ ಹೋಗ್ತಿದ್ದೀವಿ ಅಂತಂದರೆ ಆ ಒಂದು ಆನೆ ಎತ್ತರ ಎಷ್ಟಿದೆ, ವಯಸ್ಸೆಷ್ಟಿದೆ, ಮತ್ತು ಆ ಒಂದು ಆನೆ ಏನಾದರೂ ಮದದಲ್ಲಿದೆಯಾ ಅಥವಾ ಇಲ್ವಾ ಅನ್ನೋ ವಿಚಾರಗಳ ಬಗ್ಗೆ ಸೊ ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ಯಾವುದಾದ್ರೂ ಒಂದು ಆನೆ ಮದದಲ್ಲಿದ್ದರೆ ಅದು ಹತ್ತು ಆನೆಗಳಿಗೆ ಸಮ ಇರುತ್ತೆ. ಮತ್ತು ಅದರ ಟೆಂಪರ್ಮೆಂಟ್ ಅಂತೂ ಹೆವಿ ಇರೋದ್ರಿಂದ ಎದುರು ಬರ್ತಕ್ಕಂಥ ಸಾಕಾನೆಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದನ್ನು ಅರಣ್ಯ ಇಲಾಖೆಯಲ್ಲಿ ಮಾಡಬೇಕಾಗಿತ್ತು. ಎರಡನೇ ಕಾರಣ ಏನು ಅಂತಂದರೆ, ಇಲ್ಲಿ ವಿನು ಅರ್ಜುನನಿಂದ ಕೆಳಗಡೆ ಇಳಿಬಾರ್ದಾಗಿತ್ತು. ಹೌದು ಸ್ನೇಹಿತರೆ, ಯಾಕೆ ಅಂತಂದರೆ ಪ್ರತಿಯೊಂದು ಆನೆಯೂ ಸಹ ತುಂಬ ಶಕ್ತಿಶಾಲಿಯಾಗಿರುತ್ತೆ. ಆದರೆ ಅದಕ್ಕೆ ವಿಶ್ವಾಸ ಇರ್ತಕ್ಕಂಥದ್ದು ಯಾವಾಗ ಅಂತಂದರೆ ಅದರ ಮಾವುತ ಜೊತೆ ಇದ್ದಾಗ. ಇಲ್ಲಿ ಅರ್ಜುನ ವಿಚಾರದಲ್ಲಿ ಏನಾಗುತ್ತೆ ಅಂತಂದರೆ, ಯಾವಾಗ ಇಲ್ಲಿ ಪ್ರಶಾಂತ ಆನೆ ಕೆಳಗಡೆ ಬಿದ್ದೋಗುತ್ತೋ ಅವನನ್ನು ಕಾಪಾಡೋದಕ್ಕೆ ಇಲ್ಲಿ ವಿನು ಹೋಗ್ತಾನೆ ಅಲ್ಲಿ. ಆದರೆ ಒಂದು ವೇಳೆ ವಿನು ಅರ್ಜುನನ ಮೇಲೆ ಇದ್ದಿದ್ರೆ ಅಲ್ಲಿ ಎರಡು ಪಾಸಿಬಿಲಿಟಿ ಇರ್ತಿತ್ತು. ಇಲ್ಲ ಅರ್ಜುನ ಆ ಒಂದು ಕಾಡಾನೆಯನ್ನು ಸೋಲಿಸ್ತಾ ಇದ್ದ, ಅಥವಾ ಅರ್ಜುನ ತಪ್ಪಿಸ್ಕೊಂಡು ಬರ್ತಕ್ಕಂಥ ಒಂದು ಚಾನ್ಸಸ್ ತುಂಬ ಇತ್ತು. ಆದರೆ ಇಲ್ಲಿ ವಿನು ಏನು ಮಾಡ್ದ ಅಂತಂದ್ರೆ ಕೆಳಗಡೆ ಇಲ್ಲಿದ್ದೆ ಒಂದು ಮೇಜರ್ ಮಿಸ್ಟೇಕ್. ಇನ್ನು ಅದೇ ರೀತಿಯಾಗಿ ಇದಕ್ಕೆ ಮತ್ತೊಂದು ಕಾರಣ ಏನು ಅಂತಂದ್ರೆ, ಸೊ ಒಂದು ಪ್ರಾಪರ್ ಆಗಿರ್ತಕ್ಕಂಥ ಒಂದು ಪ್ರಿಪ್ರೇಷನ್ ಇಲ್ಲ ಅನ್ನೋದು. ಯಾಕೆ ಅಂತಂದ್ರೆ ಇಲ್ಲಿ ಈ ಒಂದು ಆನೆಗಳನ್ನ ಕ್ಯಾಪ್ಚರ್ ಮಾಡಬೇಕಾದ್ರೆ ಸೊ ಒಂದು ಮೆಡಿಸನ್ ಯೂಸ್ ಮಾಡ್ತಾರೆ, ಎಟಾಪಿನ್ ಅಂತಕ್ಕಂಥದ್ದು. ಆ ಒಂದು ಎಟಾಪಿನ್ ಅನ್ನ ಕೊಟ್ಟಿದ ತಕ್ಷಣ ವಿತಿನ್ ಹತ್ತರಿಂದ ಹನ್ನೆರಡು ನಿಮಿಷದಲ್ಲಿ ಆನೆ ಅಲ್ಲಿ ಅನ್ಕಾನ್ಶಿಯಸ್ ಆಗುತ್ತೆ. ಆದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ, ಸೊ ಅಲ್ಲಿ ಡಾಕ್ಟರ್ ರಮೇಶ್ ಅವ್ರ ಕೈಯಲ್ಲಿ ಮಾತ್ರ ಈ ಒಂದು ಎಟಾಪಿನ್ ಮೆಡಿಸನ್ ಅನ್ನೋದಿದೆ. ಸೊ ರಂಜನ್ ಅವ್ರ ಕೈಯಲ್ಲಿ ಬೇರೆ ಒಂದು ಮೆಡಿಸನ್ ಇರೋದ್ರಿಂದ ಇನ್ ಕೇಸ್ ಅವ್ರು ಏನಾದ್ರು ಡಾಟ್ ಮಾಡಿದ್ರೆ ಅಲ್ಲಿ ಎಫೆಕ್ಟ್ ಅನ್ನೋದು ಆಗ್ತಾ ಇಲ್ಲ. ಸೊ ಇಲ್ಲಿ ಏನಾಗಿದೆ, ರಮೇಶ್ ಅವ್ರ ಕೈಯಲ್ಲಿ ಇದ್ದಕ್ಕಂಥ ಎಟಾಪಿನ್ ಆಲ್ರೆಡಿ ಪ್ರಶಾಂತ್ ಬಿದ್ದಿರೋದ್ರಿಂದ ಮತ್ತೆ ಅವನ್ನ ಅಡ್ಜಸ್ಟ್ ಮಾಡೋದಕ್ಕೆ ಸ್ವಲ್ಪ ಟೈಮನ್ನು ತಗೊಳ್ಬೋದಾಗಿತ್ತೇನೋ. ಸೊ ಅದು ಒಂದು ಕಾರಣ ಆಗಿರ್ಬೋದು ಸ್ನೇಹಿತರೆ. ಈ ಮತ್ತೊಂದು ಕಾರಣ ಏನು ಅಂತಂದ್ರೆ ಅತಿಯಾದ ವಿಶ್ವಾಸ. ಸ್ನೇಹಿತರೆ, ಆನೆಗಳು ನಿಜವಾಗ್ಲೂ ತುಂಬ ಸ್ಟ್ರಾಂಗ್ ಇರುತ್ತೆ, ಆದರೆ ಅವು ಯಾವತ್ತೂ ಸಹ ಮನುಷ್ಯನ ಮಾತನ್ನ ಕೇಳ್ತಾ ಇರುತ್ತೆ. ಇಲ್ಲಿ ಅಧಿಕಾರಿಗಳು ಏನಪ್ಪಾ ಅಂತಂದ್ರೆ ಅರ್ಜುನ ನಮ್ಮ ಜೊತೆ ಇದ್ದಾನೆ ಅಂತಂದರೆ ನಮಗೇನು ಸಹ ಭಯ ಇಲ್ಲ ಅಂದ್ಕೊಂಡು ಹೋದ್ರು. ಅರ್ಜುನ ಏನು ಅನ್ಕೊಳ್ತಾನೆ ಅಂತಂದರೆ ಇವ್ರು ನಮ್ಮ ಜೊತೆ ಇದ್ದಾರೆ, ನನಗೇನು ಭಯ ಇಲ್ಲ ಅಂದ್ಕೊಂಡು ಹೋದ್ರು. ಆದರೆ ಒಂದು ವಿಚಾರ ಏನಪ್ಪ ಅಂತಂದರೆ ಅರ್ಜುನ ತುಂಬ ಸ್ಟ್ರಾಂಗ್ ಇರ್ಬೋದು, ಆದರೆ ಬುದ್ಧಿ ಇಲ್ಲಿ ಮನುಷ್ಯನಿಗೆ ದೊಡ್ಡವನಲ್ಲ. ಅರ್ಥ ಏನು ಅಂತಂದರೆ ಇಲ್ಲಿ ಮನುಷ್ಯ ಯಾವುದಾದ್ರೂ ಒಂದು ಕೆಲಸ ಮಾಡಬೇಕಾದ್ರೆ ತುಂಬ ಯೋಚನೆ ಮಾಡ್ತಾನೆ, ಸರಿ ಯಾವುದು ತಪ್ಪು ಯಾವುದು, ಸಿಚುವೇಶನ್ನ ಫಸ್ಟು ಅರ್ಥ ಮಾಡ್ಕೊಳ್ತಾನೆ. ಸೊ ಯಾವ ಸಿಚುವೇಶನಲ್ಲಿ ಇದ್ದೀವಿ ಅಂತ. ಆದರೆ ಇಲ್ಲಿ ಪ್ರಾಣಿಗಳಿಗೆ ಆ ಥರ ಇಲ್ಲ. ಯಾಕೆ ಅಂತಂದರೆ ಅದಕ್ಕೆ ತನ್ನ ಮಾವುತ ಏನು ಮಾತನ್ನು ಕೊಡ್ತಾನೋ ಆ ಮಾತನ್ನು ಫಾಲೋ ಮಾಡೋದೇ ಆಗಿರುತ್ತೆ. ಸೊ ಇಲ್ಲಿ ಏನು ವಿಚಾರ ಆಯಿತು ಅಂತಂದರೆ ಅರ್ಜುನ ಈ ಥರ ಆಗೋದಕ್ಕೆ ಇವೇ ನೇರವಾಗಿರ್ತಕ್ಕಂಥ ಒಂದು ಕಾರಣಗಳಾಯಿತು ಅಂತ. ಸ್ನೇಹಿತರ, ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಕಂಪ್ಲೀಟಾಗಿ ಅರ್ಜುನ ಈ ಥರ ಆಗಿರೋ ರೀಸನ್ ಏನು ಅಂತಂದರೆ ಒಂದು ನೆಗ್ಲಿಜೆನ್ಸಿ ಅಷ್ಟೇ. ಸೊ ಇಲ್ಲಿ ಅಧಿಕಾರಿಗಳಿಗೂ ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಸೊ ಅವರಿಗೆ ಅರ್ಜುನನ ಮೇಲೆ ಇದ್ದ ನಂಬಿಕೆ ಆ ಥರದ್ದು. ಯಾಕೆ ಅಂತಂದರೆ ಅರ್ಜುನ ಇದ್ದಾಗ ಒಂದಲ್ಲ ಎರಡು ಆನೆ ಬಂದರೂ ಒಡೆಯೋ ಕೆಪಾಸಿಟಿ ಅರ್ಜುನನಿಗಿತ್ತು. ಬಟ್ ಏನು ಏನಾಗುತ್ತೆ ಅಂತಂದರೆ ಯಾವುದಾದ್ರೂ ಒಂದು ರೀಸನ್ ಬೇಕು. ಏನು ಅಂತಂದರೆ ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಆದರೆ ಸಾಯಬೇಕಾದ್ರೆ ಯಾವ ಥರ ಸತ್ವಿ ಅನ್ನೋದು ಸ್ವಲ್ಪ ಮುಖ್ಯ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಅರ್ಜುನನಿಗೆ ಬೇರೆ ಥರ ಆಗಿದ್ರೆ ಅಷ್ಟೊಂದು ಇಶ್ಯೂ ಆಗ್ತಾ ಇರಲಿಲ್ಲ. ಬಟ್ ಈ ಥರ ಆಯಿತು ಅಂತಕ್ಕಂಥದ್ದೇ ಎಲ್ಲರಿಗೂ ಕೂಡ ಬೇಜಾರಾಗುತ್ತೆ. ಹಾಗಾದರೆ ನಿಮಗೆ ಈ ಒಂದು ಇನ್ಸಿಡೆಂಟ್ ಬಗ್ಗೆ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.